ಉಗ್ರಂ ಆದಮೇಲೆ ugram manju ಅವ್ರದ್ದು ಇದು ಬೆಸ್ಟು ಪರ್ಫಾರ್ಮೆನ್ಸು, ಬೆಸ್ಟ್ ಸಿನಿಮಾ.
ಹೌದು, ಮೈಸೂರು ಲಿಡೋ ಥಿಯೇಟ್ರಲ್ಲಿ ಧನ್ವೀರ್ ಸರ್ ಅದೆಲ್ಲ ಮಾತಾಡಿದ್ರು, ಧನ್ವೀರ್ ಸರ್ ಹಂಗೆ ಹೋದ್ರು.
ಹ್ಮ್ ಹ್ಮ್
ಅದಾದ್ಮೇಲೆ ನನ್ನನ್ನು ಆಲ್ಮೋಸ್ಟ್ ಥಿಯೇಟ್ರ್ ಹತ್ರ 1 ಅವರ್ ಬಿಟ್ಟಿಲ್ಲ. ಇವಾಗ ಸಿನಿಮಾ ಗೆಲ್ಲದೆ ಇದ್ದರೆ ಯಾವ ಪಾತ್ರಗಳು ಗೆಲ್ಲಲ್ಲ ಸರ್.
ಹ್ಮ್
ಅಂದರೆ ಅವ್ರಿಂದನೇ ಅಲ್ವ ಸರ್ ನಾವು, ಅವ್ರು ಬಂದು ಸಿನಿಮಾ ನೋಡಿ ಅವ್ರು ಕೊಡೋ ದುಡ್ಡಿಂದನೇ ಅಲ್ವ ಸರ್ ನಾವೆಲ್ಲ.
ಹ್ಮ್
ಆದ್ರೂ ನಮಗೋಸ್ಕರ ಕಾಯ್ತಾರಲ್ವ ಸರ್ ಅವರು.
ಹ್ಮ್ ಥಿಯೇಟ್ರಲ್ಲಿ ಅದನ್ನು ಉಳಿಸ್ಕೊಳ್ಳೋದು ಅದು ಕೂಡ ಇನ್ನೊಂದು ಹಂತದ ದೊಡ್ಡ ಸವಾಲು. ಅದಕ್ಕೆ ಬೇರೆ ಬೇರೆ ಕಾರಣಗಳಿದ್ದಾವೆ. ಅದು ಆ ಪೈಕಿ ಒಂದು ಅಂದರೆ ಪರಭಾಷಾ ಸಿನಿಮಾಗಳ ಒಂದು ಹಾವಳಿ.
ನಮ್ಮ ಚಿಕ್ಕ ಚಿಕ್ಕ ಸಿನಿಮಾನ ನಾವು ಉಳ್ಕೋಬೇಕಾ, ನಾವು ಹೋಗಿ ಕೇಳ್ಕೊಬೋದಲ್ವ ಸರ್? ಇಲ್ಲ ಅದೇನಾಗುತ್ತೆ ನೋಡೋಣ, ಅವರು ಆಪೋಸಿಟೇ ಬರ್ತೀವಿ, ಹಿಂಗೆ ಬರ್ತೀವಿ ಅಂದರೆ ಏನು ಮಾಡೋಕ್ಕಾಗುತ್ತೆ? ನಾವು ಇವತ್ತಿರ್ಬೋದು, ನಾಳೆ ಇಲ್ಲದೆ ಇರ್ಬೋದು ಸರ್. ಕೆಲವೊಂದು ಪಾತ್ರಗಳು, ಕೆಲವೊಂದು ಸಿನಿಮಾಗಳು ಅವೆಲ್ಲ ಉಳಿದು ಬಿಡುತ್ತೆ ಸರ್.
ಸೊ ಉಗ್ರಂ ಸಿನಿಮಾ ಆದಮೇಲೆ ugram manju ಅವರು ಸುಮಾರು ಸಿನಿಮಾಗಳನ್ನ ಮಾಡಿದ್ದಾರೆ. ಅದರಲ್ಲಿ ಒಂದಿಷ್ಟು ಸಿನಿಮಾಗಳಲ್ಲಿ ಒಳ್ಳೆ ಪಾತ್ರ ಕೂಡ ಇದ್ದಾವೆ, ನಿಮ್ಗೆ ಒಂದಿಷ್ಟು ಒಳ್ಳೆ ಹೆಸರು ಕೂಡ ತಂದು ಕೊಟ್ಟಿದ್ದಾವೆ. ಆದರೆ ಕೈವಾ ಇದು ಒಂದು ಹೆಜ್ಜೆ ಮುಂದಕ್ಕೆ ಅಂತ ಹೇಳ್ಬೋದು. ಉಗ್ರಂ ನಂತರ ಕೈವಾ ನಿಮಗೆ ಇನ್ನಷ್ಟು ಹೆಸರು ತಂದು ಕೊಟ್ಟಿದೆ ಅನ್ನೋದು ಸಾರ್ವಜನಿಕರ ಅಭಿಪ್ರಾಯ ಕೂಡ ಹೌದು. ತುಂಬ ಜನ ಅದನ್ನು ಕಮೆಂಟ್ ಸೆಕ್ಷನಲ್ಲೂ ಕೂಡ ಹೇಳಿದ್ದಾರೆ, ಏನು ಉಗ್ರಂ ಆದಮೇಲೆ ugram manju ಅವ್ರದ್ದು ಇದು ಬೆಸ್ಟು ಪರ್ಫಾರ್ಮೆನ್ಸು, ಬೆಸ್ಟ್ ಸಿನಿಮಾ ಅಂತ.
ಹೌದು,
ಸೊ ಆ್ಯಸ್ ಅ ಪರ್ಸನ್ ಅಥವಾ ಆ್ಯಸ್ ಅ ಆರ್ಟಿಸ್ಟ್ ಆಗಿ ನೀವು ಈ ಕಮೆಂಟ್ಗಳು ಬಂದಾಗ ನೀವು ಹೆಂಗೆ ತಗೋತೀರ? ಹಿಂಗೆ ಆಬ್ವಿಯಸ್ಲಿ ಖುಷಿಯಾಗಿ ಆಗಿರುತ್ತೆ.
ಇಲ್ಲ ಖುಷಿ ಇದೆ ಸರ್, ಖುಷಿ ಇದೆ, ತುಂಬಾ ಖುಷಿ ಇದೆ. ಯಾಕಂದರೆ ಕೈವಾ ಸಿನಿಮಾಗಿಂತ ಮುಂಚೆ ಭಾಳಷ್ಟು ಸಿನಿಮಾಗಳಾಗಿದೆ. ಅಂದರೆ ಭಾಳಷ್ಟು ಸಿನಿಮಾಗಳು ಹೆಸರು ತಂದುಕೊಟ್ಟಿದೆ.
ಹ್ಞೂ
ಹೀರೋ ಇರ್ಬೋದು, ಕಿರಿಪಾಟಿ ಇರ್ಬೋದು, ಆಮೇಲೆ ಸುಮಾರು ಸಿನಿಮಾಗಳಾಗಿದೆ. ಆಮೇಲೆ ದೂರದರ್ಶನ್ ಸಿನಿಮಾದಲ್ಲೂ ಆ ಕ್ಯಾರೆಕ್ಟರ್ಗೆ, ಆ ಪಾತ್ರಕ್ಕೆ, ಆಮೇಲೆ ಕೆಲವೊಂದು ಸಿನಿಮಾಗಳು ಏನು ಅಂದರೆ ಒಂದು ರೈಟ್ ಟೈಮಲ್ಲಿ ರಿಲೀಸ್ ಆಗದೆ ಇರೋದು ಕಾರಣ ಇರ್ಬೋದು, ಆಮೇಲೆ ಪಬ್ಲಿಸಿಟಿ ಕೊರತೆನೂ ಕಾರಣ ಇರ್ಬೋದು.
ಕಾರಣ ಇರುತ್ತೆ.
ಅದಾದಮೇಲೆ ಸಿನಿಮಾಗಳು, ಎಲ್ಲ ಸಿನಿಮಾಗಳು ನನಗೆ ಒಂದೇ ಸರ್.
ಹ್ಞೂ
ಇವತ್ತು ಕೈವಾ ಸಿನಿಮಾನೂ ಒಂದೇ, ಉಗ್ರಂ ಸಿನಿಮಾನೂ ಒಂದೇ, ದೂರದರ್ಶನ್ ಸಿನಿಮಾನೂ ಒಂದೇ, ಹೀರೋ ಸಿನಿಮಾನೂ ಒಂದೇ, ಅದಕ್ಕೆ ಹಿಂದೆ ಬಂದಿರತಕ್ಕಂಥ ಎಲ್ಲ ಸಿನಿಮಾಗಳು ಒಂದೇ.
ಹ್ಞೂ
ಬಟ್ ಆಯಾ ಸಿನಿಮಾಗಳನ್ನ ಆಯಾ ಸಿನಿಮಾಗಳಿಗೆ ತಕ್ಕಂಗೆ ಪಬ್ಲಿಸಿಟಿ ಮಾಡಿ ಆ ಸಿನಿಮಾಗಳನ್ನ ರೀಚ್ ಮಾಡದೇ ಇದ್ದಾಗ, ಇವಾಗ ಸಿನಿಮಾ ಗೆಲ್ಲದೆ ಇದ್ದರೆ ಯಾವ ಪಾತ್ರಗಳು ಗೆಲ್ಲಲ್ಲ ಸರ್.
ಹ್ಞೂ ಹ್ಞೂ
ಆ ಸಿನಿಮಾದಲ್ಲಿ ಮಾಡಿರ್ತಕ್ಕಂಥ ನಮ್ಮ ಕ್ಯಾರೆಕ್ಟರ್ಗಳು ಯಾವುದೂ ಗೆಲ್ಲಲ್ಲ. ಸಿನಿಮಾ ರೀಚ್ ಆಯಿತು ಅಂತಂದರೆ ಎಲ್ಲ ಕ್ಯಾರೆಕ್ಟರ್ಗಳು ಗೆಲ್ಲುತ್ತೆ.
ಹ್ಞೂ
ಉಗ್ರಂ ಸಿನಿಮಾದಲ್ಲಿ ಬರೋದು ಒಂದು ಫೈಟು, ಒಂದು ಎರಡು ಸೀನ್ ನಾನು, ಬಟ್ ಆ ಸಿನಿಮಾ ರೀಚ್ ಆಯಿತು, ಹಾಗಾಗಿ ಉಗ್ರಂ ಸಾಜಿ ಕ್ಯಾರೆಕ್ಟರ್ ರೀಚ್ ಆಯಿತು ಸರ್.
ಹ್ಞೂ ಆ ಪಾತ್ರ ಇನ್ನೂ ನೆನಪಿದೆ ಎಲ್ಲ ಜನಕ್ಕೆ. ಹ್ಞೂ
ಹಾಗೆ ಇವತ್ತು ಕೈವಾ ಸಿನಿಮಾ ಸಿಕ್ಕಾಪಟ್ಟೆ ಪಬ್ಲಿಸಿಟಿ ಮಾಡಿದ್ದಾರೆ.
ಹ್ಞೂ
ಆಮೇಲೆ 3 ಡೇಸಲ್ಲಿ 3.7 ನಿಮಗೆ ಕಲೆಕ್ಷನ್ ಆಗಿದೆ ಕ್ರೋರ್ಸು.
ಹ್ಞೂ
ಆಮೇಲೆ ಎಲ್ಲ ಕಡೆ ಹೌಸ್ಫುಲ್ ಶೋಸ್ ಆಗ್ತಿದೆ.
ಹ್ಞೂ
ನಾವು ವಿಜಯಯಾತ್ರೆ ಹೋಗಿ ಬಂದ್ವಿ, ಮೈಸೂರು, ಮಂಡ್ಯ, ಮದ್ದೂರು ಎಲ್ಲ, ಅಲ್ಲಿನೂ ಒಳ್ಳೆ ಪ್ರತಿಕ್ರಿಯೆ ಇದೆ. ಇವತ್ತು ಮತ್ತೆ ಒಂದಷ್ಟು ಶೋಸು, ಸೆಲೆಬ್ರಿಟಿ ಶೋಸು ಆರ್ಗನೈಸ್ ಮಾಡಿದ್ವಿ. ಅದಾದ ನಂತರ ಉತ್ತರ ಕರ್ನಾಟಕ ಕಡೆ ಎಲ್ಲ ಹೋಗ್ಬೇಕು ಅಂತ ಪ್ಲ್ಯಾನ್ ಮಾಡ್ತಿದ್ದೀವಿ.
ಹೌದು. ಹ್ಞೂ
ಅಂದರೆ ಒಬ್ಬ ನಿರ್ಮಾಪಕ ಒಂದು ಸಿನಿಮಾನ ಎಷ್ಟು ಪ್ರೀತಿ ಮಾಡ್ತಾನೆ ಅನ್ನೋದಕ್ಕೆ ಕೈವಾ ಎಕ್ಸಾಂಪಲ್.
ಸೊ ಈ ವಿಚಾರದಲ್ಲಿ ಪ್ರೊಡ್ಯೂಸರ್ ರವೀಂದ್ರ ಅವ್ರಿಗೆ ಮತ್ತೆ ಜಯತೀರ್ಥ ಅವ್ರಿಗೆ ಒಂದು ವಿಶೇಷ ಕ್ರೆಡಿಟ್ ಕೊಡಬೇಕು ಅಂತ ಹೇಳ್ತೀರಿ ನೀವು.
ಖಂಡಿತ ಸರ್. ಯಾಕಂದ್ರೆ ಆ ಸಿನಿಮಾನ ರೀಚ್ ಮಾಡೋದಿದೆಯಲ್ಲ ಜನಗಳಿಗೆ, ಅದು ವೆರಿ ಇಂಪಾರ್ಟೆಂಟ್ ಸರ್.
ಹೌದು. ಹ್ಮ್
ಅವಾಗ ಆ ಸಿನಿಮಾದಲ್ಲಿ ಇರ್ತಕ್ಕಂಥ ಕೈವಾ ಕ್ಯಾರೆಕ್ಟರ್ ಇರ್ಬೋದು, ಮೇಘಾ ಶೆಟ್ಟಿ ಅವ್ರ ಕ್ಯಾರೆಕ್ಟರ್ ಇರ್ಬೋದು, ತಂಬು ಕ್ಯಾರೆಕ್ಟರ್ ಇರ್ಬೋದು, ಎಲ್ಲ ಪಾತ್ರಗಳು ಉಳಿತಾ ಹೋಗುತ್ತೆ ಜನರ ಮನಸ್ಸಲ್ಲಿ.
ಹ್ಮ್
ಅದನ್ನ ಜನಗಳು ರೀಚ್ ಆದ್ರೇನೆ ಅಲ್ವಾ, ಆವಾಗಲೇ ತಾನೇ ನಮ್ಮ ಪಾತ್ರಗಳು ಏನು, ನಾವೇನು ಆ್ಯಕ್ಟ್ ಮಾಡಿದೀವಿ ಏನು ಅಂತ ಗೊತ್ತಾಗೋದು.
ಹ್ಮ್
ಅದಕ್ಕೆಲ್ಲ ಕಾರಣ ಸಿನಿಮಾ ರೀಚ್ ಆಗಬೇಕು.
ಹ್ಮ್
ಸಿನಿಮಾ ಗೆದ್ದರೆ ನಾವೆಲ್ಲ ಗೆದ್ದಂಗೆ.
ಓಕೆ. ಸೊ ಈಗ ಮೊನ್ನೆ ಎಲ್ಲ ವಿಜಯ ಯಾತ್ರೆ ಎಲ್ಲ ಹೋಗಿ ಬಂದಿದ್ದೀರಾ ನೀವು, ಇನ್ನೇನು ಮತ್ತೆ ಹೋಗ್ತೀರಾ. ಸೊ ಈಗ ಸದ್ಯದ ಮಟ್ಟಿಗೆ ನೀವೆಲ್ಲಿ ಹೋಗಿದ್ದೀರಾ, ಅಲ್ಲಿ ನಿಮಗೆ ಯಾವ್ದಾದ್ರು ಸಿಕ್ಕ ಒಂದು ಬೆಸ್ಟ್ ಕಾಂಪ್ಲಿಮೆಂಟ್ ಪ್ರೇಕ್ಷಕರಿಂದ ಇರ್ಬೋದು ಅಥವಾ ಇಂಡಸ್ಟ್ರಿ ಜನರಿಂದ ಇರ್ಬೋದು.
ಇಲ್ಲ ಸರ್, ನನಗೆ ಬೆಸ್ಟ್ ಅಂತಂದರೆ ಮೈಸೂರು ಲಿಡೋ ಥಿಯೇಟ್ರಲ್ಲಿ ಧನ್ವೀರ್ ಸರ್ ಅದೆಲ್ಲ ಮಾತಾಡಿದ್ರು, ಧನ್ವೀರ್ ಸರ್ ಹಂಗೆ ಹೋದ್ರು.
ಹ್ಮ್ ಹ್ಮ್
ಅದಾದ್ಮೇಲೆ ನನ್ನನ್ನು ಆಲ್ಮೋಸ್ಟ್ ಥಿಯೇಟ್ರ್ ಹತ್ರ 1 ಅವರ್ ಬಿಟ್ಟಿಲ್ಲ. ಅಂದರೆ ಜನಗಳೆಲ್ಲ, ಆದರೆ ಅವ್ರ ಪ್ರೀತಿ ಸರ್, ಜನಗಳು ಬಿಟ್ಟಿಲ್ಲ.
ಓಕೆ. ಹ್ಮ್ ಹ್ಮ್
ಆಮೇಲೆ ಪ್ರತಿಯೊಬ್ಬರೂ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದೀರಾ ಈ ಸಿನಿಮಾದಲ್ಲಿ, ತಂಬು ಕ್ಯಾರೆಕ್ಟ್ರು. ಆಮೇಲೆ ಸುಮಾರು ಜನ ರೋಸಿ ಎಲ್ಲಿ ರೋಸಿ ಎಲ್ಲಿ ಅಂತ ಕೇಳೋದು ಆ ಪಾತ್ರ ಇದ್ದಂತವಾಗ. ಆಮೇಲೆ ಎಲ್ಲ ಅವ್ರುಗಳಿಗೆ ಏನು ಅನ್ಸುತ್ತೋ ಅದು ಇದೆಯಲ್ಲ.
ಹ್ಮ್
ಆಮೇಲೆ ಎಷ್ಟೋ ದಿನಗಳಾಗಿತ್ತು ನಾನು ಈ ಥರ ಥಿಯೇಟ್ರ್ ವಿಸಿಟ್, ಅಂದರೆ ಹೊರಗಡೆ ಎಲ್ಲ ಥಿಯೇಟ್ರ್ ವಿಸಿಟ್ ಹೋಗಿ
ಹ್ಮ್
ಗುಡ್ ಮೆಮೊರಿ ಸರ್. ಅದು ಅದು ಹೆಂಗ್ ಎಷ್ಟು ಮಾತಲ್ಲಿ ಹೆಂಗ್ thanks ಹೇಳೋಕ್ಕೂ ಇಷ್ಟ ಅಂದರೆ ಆಗಲ್ಲ ಸರ್. ಅದು ಅಂದರೆ ಅವ್ರಿಂದನೇ ಅಲ್ವ ಸರ್ ನಾವು, ಅವ್ರು ಬಂದು ಸಿನಿಮಾ ನೋಡಿ ಅವ್ರು ಕೊಡೋ ದುಡ್ಡಿಂದನೇ ಅಲ್ವ ಸರ್ ನಾವೆಲ್ಲ.
ಹ್ಮ್
ಆದ್ರೂ ನಮಗೋಸ್ಕರ ಕಾಯ್ತಾರಲ್ವ ಸರ್ ಅವರು.
ಹ್ಮ್
2 ಅವರ್ 3 ಅವರ್ ಕಾಯ್ತಾರೆ, ಬಂದು ಸಿನಿಮಾ ನೋಡ್ತಾರೆ. ಎಲ್ಲಿಂದನೋ ಹಳ್ಳಿಗಳಿಂದ ಬಂದಿರ್ತಾರೆ, ಯಾರು ನಮ್ಮನ್ನು ನೋಡಬೇಕು ಅಂತ ಬಂದು ಕಾಯ್ತಾ ಇರ್ತಾರೆ. ಅವ್ರನ್ನ ನಾವು ಭೇಟಿ ಆದಾಗ ಅವ್ರ ಮಾತುಗಳು, ಅವ್ರ ಖುಷಿ ಸಾಕಲ್ಲ ಸರ್. ಬೆಸ್ಟ್ ಮೂಮೆಂಟ್ ಅಂದ್ರೆ ಲಿಡೋ ಥಿಯೇಟ್ರಲ್ಲಿ 1 ಅವರ್ 2 ಅವರ್ ಅವ್ರು ನನ್ನನ್ನು ಬಿಡದೆ ಸಾರ್ ಅಂತ ಕರ್ಕೊಂಡು ಇದು ಅನ್ಕೊಂಡು ಮುತ್ತು ಕೊಟ್ಟು, ಒಂದು ಇಬ್ರು ಮೂರು ಮುತ್ತು ಕೊಟ್ಟು ಇದ್ದಂದು ಆ ಕೈಗೆ ಮುತ್ತು ಕೊಡ್ತಾರೆ, ಲೈಕ್ ಎಲ್ಲರೂ ಫೋಟೋಗಳು ಇಸ್ಕೋತಾರೆ. ನಾವು ಇವತ್ತಿರ್ಬೋದು, ನಾಳೆ ಇಲ್ಲದೆ ಇರ್ಬೋದು ಸರ್. ಕೆಲವೊಂದು ಪಾತ್ರಗಳು, ಕೆಲವೊಂದು ಸಿನಿಮಾಗಳು ಅವೆಲ್ಲ ಉಳಿದು ಬಿಡುತ್ತೆ ಸರ್.
ಓಕೆ.
ಅದೇ ಸರ್, ಅದಕ್ಕಿಂತ ಪ್ರೀತಿ ಇನ್ನೇನು ಸರ್.
ಸೊ ಕಲಾವಿದರಿಗೆ ನೀವು ಹೇಳ್ದಂಗೆ ನಿಜಕ್ಕೂ ಸಾವಿಲ್ಲ ಬಿಡಿ. ಇದ್ರ ಹೊರತಾಗಿ ಏನೋ ಸಿನಿಮಾ, ಒಂದು ಸಿನಿಮಾನ ಜನ ಬೈದಾಗ ಅಥವಾ ಪಾತ್ರನ ಜನ ಬೈದಾಗ ಸಿನಿಮಾ ಗೆದ್ದಂತೆ, ಆ ಪಾತ್ರ ಗೆದ್ದಂತೆ ಅನ್ನೋ ಒಂದು ಮಾತು. ಸೊ ಕೈವಾ ವಿಚಾರದಲ್ಲಿ ಅದು ಆಗ್ತಾ ಇದೆ. ಅಲ್ಲಿದ್ದವರು ಆಲ್ಮೋಸ್ಟ್ ನೆಗೆಟಿವ್ ಕ್ಯಾರೆಕ್ಟರ್ಗಳನ್ನ ಮಾಡಿದವ್ರಿಗೆಲ್ಲ ಜನ ಏನು ಎಷ್ಟು ಕ್ರೂರಿಗಳು, ಎಷ್ಟು ಹಿಂಗೆ ಅಂತ ಮಾತಾಡ್ತಾ ಇರ್ತಾರೆ.
ಹೌದು, ನಾನು ಇವರು ಫಸ್ಟ್ ಡೇ ಶೋ ನೋಡ್ಬೇಕಾದ್ರೆ ಅನುಪಮ ಥಿಯೇಟ್ರಲ್ಲಿ ಇಂಟರ್ವಲ್ ಬಿಡ್ತು.
ಸೊ ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಇಂಟರ್ವಲಲ್ಲಿ ಅಭಿಷೇಕ್ ಅಂಬರೀಶ್ ಅವರು ಮತ್ತು ಚಿಕ್ಕಣ್ಣ ಇದ್ರು. ಅಲ್ಲ, ನೀವು ನಮಗೆ ಪರಿಚಯನೇ, ನಾವು ಕಲಾವಿದರೆ, ಆದ್ರೂ ನಿನ್ನ ಮೇಲೆ ಕೋಪ ಬರ್ತಿದೆ ಕಣ, ಆದ್ರೂ ನಿನ್ನನ್ನು ಹಿಡ್ಕೊಂಡು ಹೊಡಿಬೇಕು ಅನ್ಸ್ತಿದೆ ಕಣ, ಏನ ಅಷ್ಟೊಂದು ಕ್ರೂರ ಅಂದ್ರೆ ಕಲಾವಿದರಿಗೆ ಹಂಗೆ ಅನ್ಸಿದೆ ಅಂದಮೇಲೆ ನಾರ್ಮಲ್ ಆಡಿಯನ್ಸ್ಗೆ ಪಕ್ಕ ಸರ್ ಅದು ಅನ್ಸೇ ಅನ್ಸಿದೆ.
<laughs> ಹ್ಮ್
ಕಾಮಾಖ್ಯ ಥಿಯೇಟ್ರಲ್ಲಿ ಒಂದಿಬ್ರು ಹೆಂಗಸರು ಹೇಳ್ತಿದ್ರು, ಯಾಕಪ್ಪ ಹುಡುಗಿಗೆ ಅಷ್ಟು ಹಿಂಸೆ ಕೊಡ್ತೀಯ ನೀನ್, ಹೇಳಪ್ಪ ನೀನು, ನೀನ್ ನೋಡಿದ್ರೆ ಕೋಪ ಬಂದಿತ್ತಪ್ಪ ಅಂತಂದ್ರು.
ಹ್ಮ್
ಆಮೇಲೆ ಉಗ್ರಂ ಸಿನಿಮಾ ಮಾಡಿದಾಗೂ ಒಂದಷ್ಟು ಜನ ಆ ಥರ ಪ್ರತಿಕ್ರಿಯೆ ಇತ್ತು. ಈ ಸಿನಿಮಾಗೂ ಆ ಥರ ಬರ್ತಿದೆ ಅಂದಾಗ ನಾವು ಒಂದು ನೆಗೆಟಿವ್ ಕ್ಯಾರೆಕ್ಟರ್ ಮಾಡಿದ್ದು ನಮಗೆ ಸಾರ್ಥಕ ಅನ್ಸುತ್ತೆ ಸರ್. ಯಾಕಂದರೆ ಆ ಸ್ಕ್ರೀನಲ್ಲಿ ಹಂಗೆ ನೋಡಿದವಾಗ ನಾನೇ ಹೋಗಿ ಎದ್ದು ಹೊಡಿಬೇಕು, ನೋಡು ಆ ಹುಡುಗಿಗೆ ಎಷ್ಟು ಕಷ್ಟ ಕೊಡ್ತಾರೆ, ಇಲ್ಲಾಂದ್ರೆ ನೋಡಿ ಈ ಥರ ಹಿಂಸೆ ಮಾಡ್ತಿದ್ದಾರೆ ಅಂದಾಗ ಅಲ್ಲಿಗೆ ಆ ಪಾತ್ರ ಗೆಲ್ತು ಅಂತ ಸರ್. ಹಾಗಾಗಿ ನಮಗೂ ಒಂದು ಸ್ವಲ್ಪ ತೃಪ್ತಿ ಸಿಗುತ್ತೆ. ಆ ಪಾತ್ರಕ್ಕೆ ನಾವೇನೋ ಜೀವ ತುಂಬಿದ್ದೀವಿ, ನಮ್ಮನ್ನು ಇಷ್ಟರ ಮಟ್ಟಿಗೆ ಜನ ಬೈತಿದ್ದಾರೆ, ಇಷ್ಟರ ಮಟ್ಟಿಗೆ ಆ ನೆಗೆಟಿವ್ ಕ್ಯಾರೆಕ್ಟರ್ಗೆ ಪ್ರಶಂಸೆ ಬರ್ತಿದೆ ಅಂತಂದಾಗ ನಮ್ಗೆ ತೃಪ್ತಿನೇ ಸರ್.
ಸೊ ಪೂರ್ತಿ ಸಿನಿಮಾ ನಿಮಗೆ ಸಹಜವಾಗಿ ಇಷ್ಟ ಆಗಿರುತ್ತೆ. ಆದರೂ ಕೂಡ ಒಂದು ಕೇಳ್ತೀನಿ, ವೈಯಕ್ತಿಕವಾಗಿ ನಿಮಗೆ ಪೂರ್ತಿ ಸಿನಿಮಾದಲ್ಲಿ ಯಾವ್ದಾದ್ರು ಒಂದು ಸೀನು ತುಂಬ ಇಷ್ಟ ಆಗಿದ್ದು, ಕಾಡಿದ್ದು?
ಹೀರೋ ಹೀರೋಯಿನ್ ಫೋಟೋ ಶೂಟ್ ಮಾಡ್ಕೋತಾರೆ ಸರ್ ಒಂದು ಇನ್ಸಿಡೆಂಟ್ ಆಮೇಲೆ ಸೆಕೆಂಡ್ ಹಾಫಲ್ಲಿ.
ಹೌದು. ಹೌದು.
ಆವಾಗ ಪೂಜಾರಿ ಹೋಗ್ಬಿಟ್ಟು ಪ್ರಸಾದ ತಿನ್ನಿಸ್ತಾರೆ ಸರ್. ಗಾಂಧಿ ಪ್ರತಿಮೆ ಮುಂದೆ ಪೂಜಾರಿ ಹೋಗ್ಬಿಟ್ಟು ಪ್ರಸಾದ ತಿನ್ನಿಸ್ತಾರೆ ಸಲ್ಮಾ ಅನ್ನೋ ಕ್ಯಾರೆಕ್ಟರ್ಗೆ. ಅದು ನಂಗೆ ಬಹಳ ಇಷ್ಟ ಸರ್ ಆ ಸೀನ್. ಹಳ್ಳಿಯವರೆಲ್ಲ ಬಂದು ಅಲ್ಲೆಲ್ಲ ಸೇರಿಕೊಂಡು ಆ ಒಂದು ಕ್ರಿಯೇಟ್ ಮಾಡಿದಾರಲ್ಲ ಆ ಜಯತೀರ್ಥ ಸರ್, ಆ ವಾತಾವರಣ ಅದನ್ನು ಕ್ರಿಯೇಟ್ ಮಾಡಿದಾರಲ್ಲ, ಆ ಪ್ರತಿಯೊಬ್ಬರು ಕ್ಯಾರೆಕ್ಟರ್ಗಳು ಪ್ರತಿಯೊಂದು ಇದು ಬಂದು ಆ ಮಗು ಆ ಹೀರೋಯಿನ್ ಮುಖದಲ್ಲಿ ಮತ್ತೆ ನಗು ತರಿಸೋವಂಥದ್ದು ಒಂದು ಇದಿದೆ ಸಿಚುವೇಶನ್ ಇದೆ.
ವಾತಾವರಣ. ಹ್ಮ್ ಹ್ಮ್ ಹ್ಮ್
ಆಮೇಲೆ ಅಲ್ಲಿ ಒಂದು ಮುಸ್ಲಿಂ ಕ್ಯಾರೆಕ್ಟರ್ ಅವ್ರನ್ನ ದ್ವೇಷ ಮಾಡ್ತಿದ್ದವ್ರು ಪ್ರೀತಿ ಮಾಡ್ತಾರೆ, ಈ ಕಡೆ ಹಿಂದೂ ಕ್ಯಾರೆಕ್ಟರ್ ಒಂದು ದ್ವೇಷ ಮಾಡ್ತಿದ್ದು ಪ್ರೀತಿ ಮಾಡ್ತಾರೆ, ಒಬ್ರು ಪ್ರಸಾದ ಕೊಡ್ದಿದ್ದವ್ರು ಬಂದು ಪ್ರಸಾದ ಕೊಡ್ತಾರೆ.
ಹ್ಮ್.
ಆಮೇಲೆ ಎಲ್ಲರ ಮುಖದಲ್ಲೂ ಆ ಒಂದು ಆ ಕಣ್ಣೀರು ತುಂಬಿರುತ್ತೆ ಎಲ್ಲರ ಮುಖದಲ್ಲೂ. ಅಂದ್ರೆ ಆ ಪ್ರೀತಿಗೆ ಆ ನಮ್ಮಲ್ಲೇ ಇದ್ದು ನಮ್ಮ ಮಧ್ಯೆ ನಮ್ಮ ವಾತಾವರಣದಲ್ಲೇ ಬೆಳೆದಿರ್ತಕ್ಕಂಥ ಹುಡುಗಿ ಹಿಂಗಾಗೋಯ್ತಾ ಮತ್ತೆ ಹಿಂಗಾಗ್ಬಾರ್ದಲ್ವಾ, ಅವ್ರ ಜೊತೆ ನಿಂತ್ಕೊಳ್ಳೋಣ ಅನ್ನೋ ಒಂದು ಅಟ್ಮಾಸ್ಫಿಯರ್ ಆ ಒಂದು ಸೀನ್ ಕ್ರಿಯೇಟ್ ಮಾಡಿದೆಯಲ್ಲ ಸರ್ ಅದು.
ಹ್ಮ್.
ಅವಾಗ ಅನ್ಸುತ್ತೆ ಸರ್, ಯಾವುದು ಬೇಡ, ಯಾವ ಜಾತಿ ಯಾವ ಧರ್ಮ ಏನು ಬೇಡ, ಎಲ್ಲರೂ ಜೊತೆಲಿ ಇದ್ಕೊಂಡು ಎಲ್ಲರೂ ಪ್ರೀತಿ ಮಾಡ್ಕೊಂಡು ಒಬ್ರಿಗೊಬ್ರು ನಮ್ಮ ಕೈಲಿ ಆದಷ್ಟು ಮಟ್ಟಿಗೆ ಒಳ್ಳೇದು ಮಾಡೋಣ, ಕೆಟ್ಟದಂತೂ ಮಾಡೋದು ಬೇಡ ಅನ್ಸ್ಬಿಡುತ್ತೆ ಸರ್.
ಪ್ರೀತಿ ಹಂಚೋಣ ಅಂತ.
ಆ ಅಂಚಣ ಅಂತ ಆ ಸೀನ್ ಹಂಗಿದೆ ಸರ್. ಅಲ್ಲಿ ಪ್ರತಿಮೆ ಗಾಂಧೀಜಿಯವ್ರದ್ದು ಲೈಕ್ ಅಲ್ಲಿ ಎಲ್ಲ ಅದು ತುಂಬ ಚೆನ್ನಾಗಿದೆ ಸರ್. ಅದು ನನಗೆ ಬಹಳ ಇಷ್ಟ ಸೀನ್.
ಸೊ ನೀವು ಆಗಲೇ ಹೇಳಿದಂತೆ
ಆ ಸೀನು ಆಮೇಲೆ ಇಡೀ ಸಿನಿಮಾದಲ್ಲಿ ಸುಮಾರಷ್ಟಿದೆ, ಬಟ್ ನಾನು ಆ ಸೀನ್ ನನಗೆ ಬಹಳನೇ ಖುಷಿ ಟಚ್ ಆಯಿತು.
ಬಟ್ ಪರ್ಟಿಕ್ಯುಲರ್ ತುಂಬ ಒಂದು ಸೀನು ಟಚ್ ಆಯಿತು. ಓಕೆ. ಸೊ ನೀವು ಆಗಲೇ ಹೇಳ್ತಾ ಇದ್ದಂಗೆ ಸಿನಿಮಾ ಮಾಡೋದು ಈಗಿನ ಕಾಲದಲ್ಲಿ ಸುಲಭ ಅಲ್ಲ. ಸಿನಿಮಾ ಮಾಡೋದು ಎಷ್ಟು ಕಷ್ಟನೋ ಅದನ್ನು ಜನಕ್ಕೆ ತಲುಪಿಸೋದು ಕೂಡ ಅಷ್ಟೇ ಕಷ್ಟ. ಅದಾಗಲೇ ನಾವು ಮಾತಾಡ್ತಾ ಇದ್ದಾಗೆ ಪ್ರಚಾರ ಮುಖ್ಯ ಅಂತ ಹೇಳಿದ್ರಿ. ಸೊ ಎಲ್ಲೋ ಒಂದು ಕಡೆ ಈ ಪ್ರಚಾರ ಮತ್ತು ಒಂದು ಒಳ್ಳೆ ಸಿನಿಮಾ ಮಾಡಿ ಆದ ನಂತರ ಕೂಡ ಥಿಯೇಟ್ರಲ್ಲಿ ಅದನ್ನು ಉಳಿಸ್ಕೊಳ್ಳೋದು ಅದು ಕೂಡ ಇನ್ನೊಂದು ಹಂತದ ದೊಡ್ಡ ಸವಾಲು. ಅದಕ್ಕೆ ಬೇರೆ ಬೇರೆ ಕಾರಣಗಳಿದ್ದಾವೆ. ಅದು ಆ ಪೈಕಿ ಒಂದು ಅಂದರೆ ಪರಭಾಷಾ ಸಿನಿಮಾಗಳ ಒಂದು ಹಾವಳಿ. ಸೊ ಒಬ್ಬ ನಟನಾಗಿ ನೀವು ಏನು ಹೇಳಕ್ಕೆ ಇಷ್ಟಪಡ್ತೀರಾ ಈ ಒಂದು ವಿಚಾರದಲ್ಲಿ?
ಸರ್, ಕೆಲವೊಂದು ಇಂಡಸ್ಟ್ರಿಗಳಲ್ಲಿ ಕೆಲವೊಂದು ಕಡೆ ಎಲ್ಲನೂ ಡಿಸೈಡ್ ಆಗಿದೆ ಸರ್.
ಹ್ಮ್
ಕೆಲವೊಂದು ಕಡೆ ಎಲ್ಲ ಅಂದರೆ ಅವರವರೇ ಒಂದು ಅಂಡರ್ಸ್ಟ್ಯಾಂಡಿಂಗ್ ಬರ್ತಾರೆ. ಈ ಸಿನಿಮಾ ಒಂದು ದೊಡ್ಡ ಸಿನಿಮಾ ಜೊತೆಗೆ ಒಂದು 2-3 ಸಿನಿಮಾ ಬನ್ನಿ, ನೆಕ್ಸ್ಟ್ ವೀಕಿಗೆ ಹೋಗಿ, ಈ ಥರದ್ದು ಒಂದಷ್ಟು ಸಿಸ್ಟಮೆಟಿಕ್ ಮಾಡ್ಕೊಂಡಿದ್ದಾರೆ.
ಹ್ಮ್ ಹ್ಮ್
ನಮ್ಮಲ್ಲಿ ಕೆಲವೊಂದು ಆ ಸಿಸ್ಟಮೆಟಿಕ್ ಆಗಲಿಲ್ಲ ಅನ್ನೋದು ಎಲ್ರಿಗೂ ಗೊತ್ತಿರುವಂಥ ವಿಚಾರ sir.
Hmm
At a time like ಬಂದರೆ 10-12 ಸಿನಿಮಾ ಬರುತ್ತೆ, 15 ಸಿನಿಮಾ ಬರುತ್ತೆ ವಾರಕ್ಕೆ. ಲೈಕ್ ಇಲ್ಲಾಂದ್ರೆ ಒಂದೊಂದು ವಾರ ಸಿನಿಮಾನೇ ಇರಲ್ಲ, ಒಂದೊಂದು ವಾರ 3-2 ಸಿನಿಮಾ ಇರುತ್ತೆ.
ಹ್ಮ್
ಒಂದು ದೊಡ್ಡ ಸಿನಿಮಾ ಜೊತೆಗೆ ಒಂದು 2-3 ಬರೋಣ, ಯಾಕಂದರೆ ಪಬ್ಲಿಸಿಟಿ ಥಿಯೇಟ್ರ್ ಹಂಚಿಕೆನಲ್ಲಿ ಏನಾಗುತ್ತೆ, ವ್ಯತ್ಯಾಸಗಳಾಗುತ್ತೆ.
ಹ್ಮ್ ಹ್ಮ್
ಕೆಲವೊಂದು ಡಿಸ್ಟ್ರಿಬ್ಯೂಟರ್ಗಳು ಕೆಲವೊಂದು ಕಡೆ ಎಲ್ಲ ಕೆಲವೊಂದು ಅಂದರೆ ನಾನು ಹೇಳ್ತಿರೋದು ಒಂದು ಸ್ವಲ್ಪ ಕಡಿಮೆ ಬಜೆಟ್ ಇರೋ ಸಿನಿಮಾಗಳೆಲ್ಲ ರೆಂಟ್ ಕೊಟ್ಟು ಸುಮಾರು ಥಿಯೇಟರ್ಗಳನ್ನ ಅವರು ರಿಲೀಸ್ ಮಾಡೋಕ್ಕಾಗಲ್ಲ. ಕೆಲವೊಬ್ರು ಸಿನಿಮಾಗಳಿಗೆ ರೆಂಟೇ ಕೊಡ್ದಿರ ನಿಮಗೆ ಶೇರ್ ಬೇಸಸ್ಸಲ್ಲೇ ಸಿನಿಮಾ ಸ್ಕ್ರೀನ್ಸ್ ಎಲ್ಲ ಕೊಡ್ತಾರೆ ಅಲ್ವಾ? ಅದನ್ನ ನಾವು ಮಾತಾಡ್ಕೋಬೇಕಷ್ಟೇ ಸರ್.
ಹ್ಮ್
ಇವಾಗ ಏನು 2 ನಿಮಿಷ ಹೋಗಿ ಒಂದು ಈಗೋ ಅನ್ನೋದು ಇರಬಾರ್ದು ಸರ್, ಯಾರಿಗೇ ಆಗಲಿ ನಮ್ಮಲ್ಲಿ ಈಗೋ ಅನ್ನೋದಿದ್ದು, ನಾನು ಯಾಕೆ ಅವನ ಹತ್ರ ಹೋಗಿ ಕೇಳಬೇಕು, ನಾನು ಯಾಕೆ ಇವನ ಹತ್ರ ಹೋಗಿ ಕೇಳಬೇಕು,
ಹಂಗೆ ಹೋದಾಗ ಪೂರ್ತಿ ಸಿಸ್ಟಮ್ ದಾರಿ ತಪ್ಪಿಡುತ್ತೆ.
ಅದಕ್ಕೋಸ್ಕರ ನಾವೇ ಹೋಗಿ ನಮ್ಮ ಚಿಕ್ಕ ಚಿಕ್ಕ ಸಿನಿಮಾನ ನಾವು ಉಳ್ಕೋಬೇಕಾ, ನಾವು ಹೋಗಿ ಕೇಳ್ಕೊಬೋದಲ್ವ ಸರ್?
ಹ್ಮ್
ಹೋಗಿ ಒಂದು 10 ನಿಮಿಷ ಕೂತ್ಕೊಂಡು ಯಾರೋ ಒಬ್ರ ಮುಖಾಂತರ ಹೋಗಿ, ಇಲ್ಲ ಸರ್ ನಾವು ಬರ್ತಿದ್ದೀವಿ, ನಮಗೂ ಒಂದಷ್ಟು ಥಿಯೇಟ್ರ್ ಅವಕಾಶ ಮಾಡಿಕೊಡಿ, ಇಲ್ಲ ಸರ್ ನಾವು ಇಲ್ಲ ನೆಕ್ಸ್ಟ್ ವೀಕ್ ಬರ್ತೀವಿ ಸರ್, ಇಲ್ಲ ಸರ್ ನಾವು ಈ ವೀಕ್ ಬರ್ತಿದ್ದೀವಲ್ಲ, ನೋಡ್ಕೋಬೇಕು. ಆಮೇಲೆ ಯಾರೂ ಇವಾಗ ಫಸ್ಟೇ ಅನೌನ್ಸ್ ಮಾಡ್ತಿದ್ದಾರೆ, 3 ತಿಂಗಳು 4 ತಿಂಗಳು ಮುಂಚೆನೇ ಡೇಟ್ಗಳು ಅನೌನ್ಸ್ ಮಾಡ್ತಿದ್ದಾರೆ.
ಹ್ಮ್ ರಿಲೀಸ್ ಡೇಟ್.
ಕೆಲವೊಬ್ಬರೆಲ್ಲ ಸಿನಿಮಾಗಳು ಇವಾಗ ರಿಲೀಸ್ ಆಗುತ್ತೆ, ಆವಾಗ ದೊಡ್ಡ ದೊಡ್ಡ ಸಿನಿಮಾಗಳು ಅದನ್ನ ನೋಡ್ಕೊಂಡೇ ಬರ್ಬೋದು ಸರ್.
ಹ್ಮ್
ಇಲ್ಲ ಅದೇನಾಗುತ್ತೆ ನೋಡೋಣ, ಅವರು ಆಪೋಸಿಟೇ ಬರ್ತೀವಿ ಹಿಂಗೆ ಬರ್ತೀವಿ ಅಂದ್ರೆ ಏನು ಮಾಡೋಕ್ಕಾಗುತ್ತೆ?
ಹ್ಮ್
ಆಮೇಲೆ ಸೋತಾದ್ಮೇಲೆ ಕಣ್ಣೀರು ಹಾಕೋದು ಯಾಕೆ, ಸೋತಾದ್ಮೇಲೆ ಮತ್ತೆ ಯಾಕೆ? ಒಂಚೂರು ತಲೆ ಉಪಯೋಗಿಸಿ ಎಲ್ಲದಕ್ಕೂ ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಎಲ್ಲನೂ ಮಾತುಕತೆ ಮಾಡ್ಕೊಂಡು ಬಂದರೆ ಸರಿ ಹೋಯ್ತು. ಪರಭಾಷೆ ಸಿನಿಮಾ ಯಾಕೆ ಬರುತ್ತೆ, ಏನಕ್ಕೆ ಅಷ್ಟೊಂದು ಅವಳಿ? ನಮ್ಮ ಬೆಂಗಳೂರಲ್ಲಿ ಎಲ್ಲ ಭಾಷೆಗಳನ್ನು ಪ್ರೀತಿ ಮಾಡುವಂಥ ಜನ ಇದ್ದಾರೆ ಅಲ್ವಾ?
ಹ್ಮ್
ಅವಾಗ ಕನ್ನಡದಲ್ಲಿ ಕೆಲವೊಂದು ಥಿಯೇಟರ್ಗಳು ಕೆಲವೊಂದು ಭಾಷೆಗಳಿಗೆ ಅಂತಲೇ ಫಿಕ್ಸ್ ಆಗಿದೆ.
ಹೌದು.
ಇವಾಗ ನಮ್ಮ ಕನ್ನಡದವರಾಗಿ ನಮ್ಮ ಕನ್ನಡದ ಡಿಸ್ಟ್ರಿಬ್ಯೂಟರ್ಗಳೇ ಪರಭಾಷೆ ಸಿನಿಮಾಗಳನ್ನ ತೊಗೊಂಬಂದು ಡಿಸ್ಟ್ರಿಬ್ಯೂಟ್ ಮಾಡ್ತಿರೋದು.
ಕರೆಕ್ಟ್.
ಅದೇ ಪರಭಾಷೆ ಸಿನಿಮಾದವ್ರು ಬಂದು ಡಿಸ್ಟ್ರಿಬ್ಯೂಟ್ ಮಾಡ್ತಿದ್ದಾರಾ?
ಇಲ್ಲ.
ಇಲ್ಲ. ಅವ್ರ ಹತ್ರನೂ ನಮ್ಮ ಕನ್ನಡ ಸಿನಿಮಾ ಏನು ಪ್ರೊಡ್ಯೂಸರ್ಸ್ ಇದ್ದಾರೋ ಅವ್ರ ಹತ್ರನೂ ಮಾತಾಡಬೇಕು.
ಹ್ಮ್
ಪರಭಾಷೆ ಸಿನಿಮಾ ಬಂದಾಗ ನಮ್ಮ ಭಾಷೆಗೆ ಒಂದು ಫಸ್ಟ್ ಪ್ರಾಮುಖ್ಯತೆ ಕೊಡಿ ಥಿಯೇಟರ್ಗಳು ಅಂತ ಮಾತಾಡಬೇಕು. ನಮ್ಮ ಭಾಷೆದು ಯಾವುದೋ ಸಿನಿಮಾಗಳು ಅಷ್ಟೊಂದಿಲ್ಲ ಅಂದರೆ ಅವ್ರು ಹಾಕೊಳ್ಳೋದ್ರಲ್ಲಿ ತಪ್ಪಿಲ್ಲ. ಇವಾಗ ನಮ್ಮ ಸಿನಿಮಾ ನಾವು ಹಾಕ್ಕೊಳ್ಬೇಕಾದ್ರೆ ನಮಗೆ ಥಿಯೇಟ್ರ್ಗಳಿದ್ದಾಗ ನಾವು ಕೇಳ್ತೀವಿ. ನಮ್ಮ ಸಿನಿಮಾ ಅವ್ರ ಸಿನಿಮಾ ಎಲ್ಲವೂ ಅಟ್ ಎ ಟೈಮ್ ಯಾವಾಗ ಬರುತ್ತೆ? ಒಂದು ಸಂಕ್ರಾಂತಿಗೆ, ಒಂದು ಹಾಲಿಡೇಸ್ಗೆ, ಒಂದು ಡಿಸೆಂಬರ್ ಫೆಸ್ಟಿವಲ್ಗೆ, ಈ ಥರದ್ದು ಬಂದಾಗ ಅಟ್ ಎ ಟೈಮ್ ದೊಡ್ಡ ದೊಡ್ಡ ಸಿನಿಮಾಗಳೇ ಎಲ್ಲನೂ ಬಂದಾಗ, ಎಲ್ಲ ಭಾಷೆಗಳು ಬಂದಾಗ ಥಿಯೇಟ್ರ್ಗಳು ಕೊರತೆ ಆಗೇ ಆಗುತ್ತೆ.
ಹೌದು.
ಆವಾಗ ಫಸ್ಟ್ ಪ್ರಾಮುಖ್ಯತೆ ಕನ್ನಡದವ್ರಿಗೆ ಕೊಡಿ ಅಂತ ನಮ್ಮವರೇ ಕೇಳಬೇಕು.
ಹ್ಮ್
ಆವಾಗ ನಮ್ಮವರೇ ಡಿಸ್ಟ್ರಿಬ್ಯೂಟ್ ಮಾಡಬೇಕಾದ್ರೆ ನಮ್ಮವ್ರ ಹತ್ರನೇ ಕೇಳಬೇಕಾದ್ರೆ ಅವಾಗ ನೀವು ಅರ್ಥ ಮಾಡ್ಕೊಳ್ಳಿ, ನಮ್ಮವ್ರದ್ದೇ ಅಲ್ವಾ ಸರ್?
ಬೇರೆಯವ್ರು ಯಾರೂ ಇಲ್ವಲ್ಲ ಸರ್.
ಹೌದು.
ಆಗ ನಮ್ಮವ್ರಿಗೆ ಫಸ್ಟ್ ಅಭಿಮಾನ ಇರಬೇಕು, ನಮ್ಮವ್ರಿಗೆ ಫಸ್ಟ್ ಕನ್ನಡ ಸಿನಿಮಾಗಳ ಬಗ್ಗೆ, ಕನ್ನಡ ಭಾಷೆ ಬಗ್ಗೆ ಅಭಿಮಾನ ಇರಬೇಕು. ಆವಾಗ ನಮ್ಮ ಸಿನಿಮಾಗಳಿಗೆ ಬಿಟ್ಕೊಡ್ತಾರೆ. ಅಲ್ಲಿ ದುಡ್ಡು ಅಂತ ಬರುತ್ತೆ, ರೈಟ್ ಅಲ್ವಾ?
ವ್ಯವಹಾರ, ವ್ಯಾಪಾರ.
ವ್ಯಾಪಾರ, ವ್ಯವಹಾರ ಅಂತ ಬರುತ್ತೆ. ಆ ವಿಚಾರಕ್ಕೆ ನಾನು ಮಾತಾಡೋದು ಭಾಳ ಚಿಕ್ಕವನಾಗ್ತೀನಿ. ಅದು ದೊಡ್ಡ ದೊಡ್ಡವ್ರ ಹತ್ರ ಇನ್ನೂ ಭಾಳಷ್ಟು ಕೂಲಂಕುಷವಾಗಿ ಮಾತಾಡೋದು, ದೊಡ್ಡ ದೊಡ್ಡವರು ಒಳ್ಳೆ ಅದೇ ಈ ಪ್ರಶ್ನೆಗಳಿಗೆಲ್ಲ ಅಲ್ಲಿ ಒಳ್ಳೆ ಉತ್ತರ ಸಿಗುತ್ತೆ ಅಂತ ಅನ್ಸುತ್ತೆ.